ಬಗರ್‌ಹುಕುಂ ಸಾಗುವಳಿ ಮತ್ತು ಶರಾವತಿ ಮುಳುಗಡೆ ರೈತರ ಹಿತರಕ್ಷಣಾ ಸಮಿತಿ ಮೈದೊಳಲು ಮಲ್ಗೇನಹಳ್ಳಿ, ಕಲ್ಹಳ್ಳಿ, ತಡಸ, ಹಂಚಿನ ಸಿದ್ದಾಪುರ, ಕೋಡಿಹಳ್ಳಿ, ದಾನವಾಡಿ ಮೊದಲಾದ ಕಾಡು ಅಂಚಿನಲ್ಲಿ ಅರಣ್ಯ ಇಲಾಖೆಯವರ ದಬ್ಬಾಳಿಕೆ ವಿರುದ್ಧ ಪ್ರತಿಭಟನೆಗೆ ನಿರ್ಧಾರ ಮಾಡಲಾಗಿದೆ. ಫೆ.21 ರಂದು ಪ್ರತಿಭಟನೆ ನಡೆಯಲಿದೆ. ಈ ಕುರಿತು ರೈತ ಸಂಘದ ರಾಜ್ಯಾಧ್ಯಕ್ಷ HR. Basavarajappa ಅವರು ರಂಗಪ್ಪ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿ ಮತ್ತು ಅರಣ್ಯ ಡಿಎಫ್ಒ ಅಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ನಡೆಯಲಿದೆ ಎಂದು ತಿಳಿಸಿದರು.
ಮಾಧ್ಯಮ ಮಿತ್ರರನ್ನು ಕೂಡ ಮತ್ತೊಮ್ಮೆ ಸ್ವಾಗತ ಮಾಡ್ತಾ, ಇವತ್ತು ಶಿವಮೊಗ್ಗ ಗ್ರಾಮಾಂತರ ಭಾಗದ ವಿಶೇಷವಾಗಿ ಹೊಳೆಹೊನ್ನೂರು ಹೋಬಳಿಯ ಸಿದ್ದಾಪುರ, ಆಗರದಳ್ಳಿ, ತಡಸ, ಕುಡುಂಬಟ್ಟೆ, ಮೈದೊಳಲು, ಮಲಿಗೇನಹಳ್ಳಿ, ಇಟ್ಟಿಗೆಹಳ್ಳಿ, ಕುಡುಂಬಟ್ಟೆ, ದಿಗ್ಗೇನಹಳ್ಳಿ, ಆನ್ವೇರಿ, ಒಡೆಯರ್ಪುರ, ಆಗರದಳ್ಳಿ, ಸೈದ್ರಕಲ್ಲಹಳ್ಳಿ, ಆದ್ರಿಹಳ್ಳಿ, ಈ ರೀತಿ ವಿಶೇಷವಾಗಿ ತಡಸ, ಹಂಚಿನ ಸಿದ್ದಾಪುರ, ಚಂದನಕೆರೆ, ಬೊಮ್ಮನಕಟ್ಟೆ, ಕಲ್ಲಾಪುರ, ಕೋಡಿಹಳ್ಳಿ, ಅರಕೆರೆ, ದಾನವಾಡಿ, ಈ ರೀತಿ ಕಾಡಂಚಿನ ಕೆಲವು ಗ್ರಾಮಗಳಲ್ಲಿ ಒಂದು ಅರಣ್ಯ ಇಲಾಖೆಯವರ ದೌರ್ಜನ್ಯ ತುಂಬ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಇವತ್ತು ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು, ಯಾವುದೇ ಪಕ್ಷದವರು, ರೈತ ಸಂಘಟನೆಯವರು ಎಲ್ಲರೂ ಸೇರಿ ಇವತ್ತು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆಯ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನು ಹಾಕೊಂಡಿದ್ದೀವಿ. ಅದು ಬಗರ್‌ಹುಕುಂ ಸಾಗುವಳಿ ಮತ್ತು ಶರಾವತಿ ಮುಳುಗಡೆ ರೈತರ ಹಿತರಕ್ಷಣಾ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿನೂ ಕೂಡ ಮಾಡಿದ್ದೀವಿ. ಅಲ್ಲಿ ಬಹಳ ಮುಖ್ಯವಾಗಿ ಶರಾವತಿಯಿಂದ ನೀರು ಮುಳುಗಡೆ ಆಗಿರ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ಅವರಿಗೆ 56ನೇ ಇಸ್ವಿಯಲ್ಲಿ ಸಾಗರ ಭೂಸ್ವಾಧೀನಾಧಿಕಾರಿ ಅವರಿಗೆ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶಕ್ಕೆ ನೀವು 10 ಎಕರೆ, ನಿಮಗೆ 4 ಎಕರೆ, 5 ಎಕರೆ ಮಂಜೂರು ಮಾಡಿದ್ದೀವಿ. ಆ ಜಮೀನನ್ನು ಇಂಥ ಗ್ರಾಮದ ಇಂಥ ಸರ್ವೆ ನಂಬರ್ನಲ್ಲಿ ನೀವು ಸಾಗುವಳಿ ಮಾಡಿ 3 ವರ್ಷದೊಳಗಡೆ ಭದ್ರಾವತಿ ತಹಸೀಲ್ದಾರಿಂದ ಸಾಗುವಳಿ ಹಕ್ಕುಪತ್ರ ಪಡಿತಕ್ಕದ್ದು ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ಒಂದಿಷ್ಟು ಅಶೋಕ್ ನಗರ, ಕೆಲವು ಕಡೆ, ಭಾಳ ಕಡೆ ಅದೊಂದು ಕಾಪಿ ಕೊಡಬೇಕಾಗಿತ್ತು. ಅದನ್ನ ಆದ್ರೂ ಇರಲಿ ಇರಲಿ, ಅದನ್ನು ಜೆರಾಕ್ಸ್ ಮಾಡಿಸಿದ್ರೆ ಎಲ್ಲರಿಗೂ ಕೊಡ್ಬೋದಾಯ್ತು. ಆಮೇಲೆ ಅವರಿಗೆ ಇಷ್ಟು ವರ್ಷ 56ರಲ್ಲಿ ಅವರಿಗೆ ಸ್ವಾಧೀನಾಧಿಕಾರಿ ಪತ್ರ ಕೊಟ್ಟಿದ್ದಾರೆ, 58ರಿಂದ ಸಾగు ಮಾಡಿದ್ದಾರೆ, 60ನೇ ಇಸ್ವಿ ಒಳಗಡೆ ತಹಸೀಲ್ದಾರಿಂದ ಹಕ್ಕುಪತ್ರ ತಗೊಂಡಾರೆ. 65 ವರ್ಷ ಆಗಿದೆ. ಈಗ 65 ವರ್ಷ ಆಗಿ ತೋಟ ಕಟ್ಕೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಎಲ್ಲ ಭಾಳ ಕಟ್ಕೊಂಡಿದ್ದಾರೆ ಅಲ್ಲಿ. ಈಗ ಅವರಿಗೆ ನಮ್ಮ ಮಾವಿನಕಟ್ಟೆ ವಲಯ ಅರಣ್ಯಾಧಿಕಾರಿಗಳು ಎಸಿಗೆ ಇದು ನಮ್ಮ ಅರಣ್ಯದಲ್ಲಿದ್ದಾರೆ, ಇವ್ರನ್ನ ಖಾತೆಗಳನ್ನು, ಪಾಣಿಗಳನ್ನು ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ದೂರು ಸಲ್ಲಿಸಿದ್ದಾರೆ ಅಸಿಸ್ಟೆಂಟ್ ಕಮಿಷನರ್. ಅದ್ರ ಮೇಲೆ ಈಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಎಲ್ಲರಿಗೂ ಕೂಡ. ಅಸಿಸ್ಟೆಂಟ್ ಕಮಿಷನರು ಪೂರ್ತಿ ಜನಕ್ಕೆ ವಲಯ ಅರಣ್ಯಾಧಿಕಾರಿಗಳು, ಶಾಂತಿ ಸಾಗರ ವಾದಿಗಳು, ಪ್ರತಿವಾದಿಗಳು, ಹೆಸರುಗಳು ಈಗ AC ಆಫೀಸ್ನಲ್ಲಿ ದೂರು ಕೊಟ್ಟಿದ್ದಾರೆ. ಅವ್ರಿಗೆ ಹೋಗಿ ಭೇಟಿ ಮಾಡಿದವ್ರು ಅರಣ್ಯದಾಗಿದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ, ವಜಾ ಮಾಡ್ಬೇಕಾಗತ್ತೆ ಅನ್ನೋ ಮಾತು ಯಾರು AC ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈಗ ಅಲ್ಲಿ ಸರ್ಕಾರ ಯಾರು ಕೊಟ್ಟಿದ್ದಿದು? ಇದು ಬಗರುಕ್ಕುಮ್ಮು ತಾನಾಗೇ ತಾನ ರೈತ ಹೋಗಿ ಸಾಗುವಳಿ ಮಾಡಿರ್ತಕ್ಕಂಥ ಭೂಮಿ ಅಲ್ಲ. ಅವರು ಸರ್ಕಾರನೇ ಅಧಿಕೃತವಾಗಿ ಇಂಥ ಸರ್ವೆ ನಂಬರ್ನಲ್ಲಿ ನೀವು ಹೋಗಿ ಸಾಗು ಮಾಡ್ಕೊಂಡು ಸಾಗುವಳಿ ಚೀಟಿ ತಗೊಳ್ರಿ ಅಂತ ಹೇಳಿದಂಥ ಜಮೀನು. ಇಂಥವ್ರಿಗೆ ಇವತ್ತು ದೇಶಕ್ಕೆ ಬೆಳಕು ಕೊಟ್ಟವ್ರಿಗೆ ಇವತ್ತು ಅವ್ರನ್ನ ಒಕ್ಕಲೆಬ್ಬರಿಸ್ತಾರೆ ಅಂತ ಹೇಳಿದರೆ, ಈಗ ಪಾಣಿ ಎಲ್ಲ ರದ್ದಾಯಿತು ಅಂದರೆ ಸಾಲ ವಗೈರೆ ನಿಂತೋಗುತ್ತೆ, ಅವ್ರ ವ್ಯವಹಾರ ನಿಂತೋಗುತ್ತೆ, ಮುಂದೆ ಅವ್ರ ಕೋರ್ಟ್ ಮೆಟ್ಲೆತ್ಕೊಂಡು ಅಲ್ದಾಡ್ಬೇಕಾಗತ್ತೆ. ಆದ್ದರಿಂದ ಇದು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣನೆ ತಗೊಳ್ಬೇಕು, ಮತ್ತೆ ಕೇಂದ್ರ ಸರ್ಕಾರನೂ ಪರಿಗಣನೆ ತಗೊಂಡು ಈ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಹಾಲಿ ದಾವೆ ಇದೆ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ಸ್ಥಳೀಯವಾಗಿ ಕಂದಾಯ ಭೂಮಿ, ಮೊದಲೆಲ್ಲ ಕಂದಾಯ ಭೂಮಿ ಅಂತಿತ್ತು. ಕಂದಾಯ ಭೂಮಿ ಆದಾಗ ತಹಸೀಲ್ದಾರರು ಹಕ್ಕುಪತ್ರ ಕೊಟ್ಟಿದ್ದಾರೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಖಾತೆ ಪಾಣಿ ಮಾಡಿದ್ದಾರೆ, ಕೋಡ್ ಮಾಡಿದ್ದಾರೆ, ಎಲ್ಲ ಅನುಭವದಲ್ಲಿದ್ದಾರೆ ಯಾರು ಬಹಳಷ್ಟು ಜನ ರೈತರು. ಈಗ ಅದನ್ನ ಅರಣ್ಯ ಅಂತ ಮಾಡಿದ್ದಾರೆ. ಯಾರು ಅರಣ್ಯ ಇಲಾಖೆಯವರು ನಮ್ಮದು ಅಂತ ಮಾಡಿದ್ದಾರೆ ಆ ಜಮೀನಿಗೆಲ್ಲನೂ ಕೂಡ. ಇದು ಕೂಡ ಅರಣ್ಯ ಅಂತ ಅವಾಗ ಅರಣ್ಯ ಅಂತ ಗೊತ್ತಿರಲು ಅರಣ್ಯ ಅಂತ ಕೊಟ್ರಲ್ಲ ಇವರು. ಈಗ ಬೇರೆ ಸಾಗುವಳಿ ಮಾಡೋರಿಗೂ ಅರಣ್ಯ ಅಂತ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಮಾವಿನಕಟ್ಟೆ ವಲಯ ಅರಣ್ಯಾಧಿಕಾರಿಗಳು, ಮಾವಿನಕಟ್ಟೆ ವಲಯ ಅರಣ್ಯಾಧಿಕಾರಿಗಳು ಈ ಭಾಗದ ವ್ಯಾಪ್ತಿಯಲ್ಲಿ ಅಳತೆ ಮಾಡಕ್ ಬರೋದು, ಕಲ್ಲು ಹಾಕಕ್ ಬರೋದು, ಆಮೇಲೆ JCB ತಗೊಂಡ್ ಬರೋದು, ತೋಟನ ಧ್ವಂಸ ಮಾಡೋದು, ಕಟ್ ಮಾಡೋದು, ಈ ರೀತಿ ಬಹಳ ಒಂಥರ ದುಂಡಾವರ್ತನೆ ಥರ ಮಾಡ್ತಾ ಇದ್ದಾರೆ. ನಾವು ಅರಣ್ಯ ಇಲಾಖೆಯವರಿಗೆ ಮತ್ತೆ ಕಂದಾಯ ಇಲಾಖೆಯವರು ಏನು ನೋಟಿಸ್ ಕೊಟ್ಟಿದ್ದಾರೆ, ಈ ನೋಟಿಸ್ ಪ್ರಕಾರ ರದ್ದು ಮಾಡಬಾರ್ದು ಅಂತ ಹೇಳಿ 21ನೇ ತಾರೀಕು ಶುಕ್ರವಾರ ರಂಗಪ್ಪ ಸರ್ಕಲ್ಗೆ ಎಲ್ಲ ಭಾಗದ ರೈತರು ಕೂಡ ಹೆಚ್ಚು ಕಮ್ಮಿ ಒಂದು 4,000 ಜನ ಸೇರ್ಬೋದು ಅಂತ ಇದೆ. ಅಲ್ಲಿಂದ ಮೆರವಣಿಗೆ ಹೋಗಿ ತಹಸೀಲ್ದಾರಿಗೆ ಮನವಿ ಕೊಟ್ಟು, ಅಲ್ಲಿಂದ DFO ಆಫೀಸ್ಗೆ ಹೋಗಿ DFO ಆಫೀಸ್ನಲ್ಲಿ ಮನವಿ ಕೊಟ್ಟು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗದ ರೈತರು ಬರಬೇಕು ಅಂತ ಹೇಳಿ, ಮತ್ತು ಎಲ್ಲ ಜನಪ್ರತಿನಿಧಿಗಳು ಕೂಡ ನಾವಿಲ್ಲಿ ಹೆಸರು ಹಾಕಿದ್ವಿ ಕೆಳಗಡೆ, ಅವರೆಲ್ಲರೂ ಕೂಡ ಭಾಗವಹಿಸ್ತೀವಿ ಅಂತ ಹೇಳಿ.